ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸು. ಅದಕ್ಕೆ ಆಧಾರವಾಗಿ ಎಫೆಸ ಪತ್ರಿಕೆ 6ನೇ ಅಧ್ಯಾಯ 3ನೇ ವಚನ, ನಿನ್ನ ತಂದೆಯನ್ನ ತಾಯಿಯನ್ನ ಸನ್ಮಾನಿಸಬೇಕು. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕಂತೆ. ದಶಾಜ್ಞೆಗಳಲ್ಲಿ ಒಂದು ಆಜ್ಞೆ ಏನು? ತಂದೆ ತಾಯಿಗಳನ್ನು ನಾವು ಘನಪಡಿಸಬೇಕು. ತಂದೆ ತಾಯಿಯನ್ನು ಘನಪಡಿಸುವಾಗ ದೇವರು ನಮಗೆ ದೀರ್ಘಾಯುಷ್ಯವನ್ನು ಕೊಡ್ತಾರೆ, ನಮ್ಮ ಜೀವಿತವನ್ನು ಆಶೀರ್ವದಿಸ್ತಾರೆ. ಈ ದಿನಗಳಲ್ಲಿ ಹೆಚ್ಚಾಗಿ ಅನೇಕ ಮಕ್ಕಳು ಏನು ಮಾಡಿಬಿಡ್ತಾರೆ, ವೃದ್ಧಾಪದಲ್ಲಿ ಬಂದಿರುವಂಥ ತಂದೆ ತಾಯಿಗಳನ್ನು ಕೈ ಬಿಟ್ಟು ಬಿಡ್ತಾರೆ. ಇಲ್ಲಾಂದರೆ ಅಪ್ಪ ಅಮ್ಮ ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೇನೆ ಎಂಬುದಾಗಿ ಓಲ್ಡ್ ಏಜಿಗೆ ಸೇರಿಸಿ ಬಿಡ್ತಾರೆ. ಪಾಪ, ತಮ್ಮ ಜೀವಿತವನ್ನೇ ಮಕ್ಕಳಿಗಾಗಿ ಉಡುಪಾಗಿಟ್ಟಂಥ ಓ ಸ್ತೋತ್ರ ವೃದ್ಧಾಪದ ತಂದೆ ತಾಯಿಗಳು ಈಗ ಮಕ್ಕಳ ಪ್ರೀತಿಯನ್ನು ಓ ಸ್ತೋತ್ರ ಅರಿಯದೆ ತಿಳಿಯದೆ ವೃದ್ಧಾಶ್ರಮಗಳಲ್ಲಿ ಜೀವಿಸುವಂಥ ಒಂದು ಜೀವನ. ಆದರೆ ಪ್ರೀತಿಯುಳ್ಳ ದೇವಜನರೇ, ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಾ ಇರುವಂಥ ನೀವು ಯಾರೇ ಆಗಿದ್ದರೂ ಕೂಡ ನಿಮ್ಮ ಜೀವಿತದಲ್ಲಿ ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸ್ರಿ, ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸ್ರಿ. ಅವರು ನಿಮಗೋಸ್ಕರವಾಗಿ ಜೀವನವನ್ನೇ ತ್ಯಾಗ ಮಾಡಿರುವಾಗ ಅವರಿಗಾಗಿ ಅವರ ಜೀವಿತ ಒಂದು ಆಶೀರ್ವದಿಸಲ್ಪಡುವುದಕ್ಕೆ ಓ ಸ್ತೋತ್ರ ನಿಮ್ಮ ಜೀವಿತದಿಂದ ಏನೆಲ್ಲ ಸಾಧ್ಯನೋ ಅದನ್ನು ಮಾಡಿರಿ. ಒಂದು ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ನಾನು ಬಯಸ್ತೇನೆ. ಒಬ್ಬ ಚಿಕ್ಕ ಹುಡುಗ, ಎರಡು ಕಣ್ಗಳು ಎರಡು ದೀಪಗಳ ಹಾಗೆ ಪ್ರಕಾಶಮಾನವಾಗಿದ್ದವು. ತುಂಬ ಬುದ್ಧಿಶಾಲಿ. ಟೀಚರ್ ಮತ್ತು ಸಹ ವಿದ್ಯಾರ್ಥಿಗಳೆಲ್ಲರಿಗೂ ಅವನನ್ನು ಕಂಡರೆ ಬಹಳ ಇಷ್ಟ ರೀ. ಆದರೆ ಅವನ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂದರೆ, ಅವನ ತಾಯಿಗೆ ಒಂದು ಕಣ್ಣು ಮಾತ್ರ ಇತ್ತು. ಅದರಿಂದ ಆ ತಾಯಿಯ ಮುಖವನ್ನು ನೋಡಲಿಕ್ಕೆ ಅವನಿಗೆ ಇಷ್ಟವಿಲ್ಲ. ಬೇರೆಯವರು ಸಹ ಅಪಹಾಸ್ಯ ಮಾಡ್ತಾಯಿದ್ರು. ಅದರಿಂದ ಅವನು ತಾಯಿಯನ್ನು ತಿರಸ್ಕಾರ ಮಾಡಲು ಆರಂಭಿಸಿದ. ಅವರು ಪ್ರೀತಿಯಿಂದ ಮಾಡುವ ಅಡಿಗೆ ಸಹಾಯಗಳು ಯಾವುದೂ ಅವನನ್ನು ತೃಪ್ತಿಪಡಿಸುತ್ತಿರಲಿಲ್ಲ. ಮಧ್ಯಾಹ್ನದ ಊಟ ಕೊಡಲು ಕೂಡ ಶಾಲೆಗೆ ನೀವು ಬರಲೇಬೇಡಮ್ಮ ಎಂಬುದಾಗಿ ಹೇಳಿ ಅವನೇ ಓ ಸ್ತೋತ್ರ ಊಟವನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದ. ತಾಯಿಯು ಕಷ್ಟಪಟ್ಟು ಓದಿಸಿದರೂ ಪ್ರತಿದಿನವೂ ಅವನಿಗಾಗಿ ದೇವರ ಬಳಿ ಕಣ್ಣೀರಿನಿಂದ ಪ್ರಾರ್ಥಿಸಿದರೂ ಕೂಡ ಆ ಮಗನ ಸ್ವಭಾವ ಬದಲಾಗಲಿಲ್ಲ. ಅವನ 10th first rank ಬಂದ, ಅವನ PUCಯಲ್ಲಿ ಫಸ್ಟ್ ರ್ಯಾಂಕ್ ಬಂದ, ಆಗಲೂ ಕೂಡ ತನ್ನ ತಾಯಿಯನ್ನು ಘನಪಡಿಸಲೇ ಇಲ್ಲ. ಟೀಚರೊಂದಿಗೆ ಕೂಡ ಫೋಟೋ ತೆಗೆದುಕೊಳ್ತಾ ಇದ್ದ, ಆದರೆ ತಾಯಿಯೊಟ್ಟಿಗೆ ಒಂದು ಫೋಟೋ ಕೂಡ ತೆಗೆದುಕೊಳ್ತಾ ಇರಲಿಲ್ಲ. ಆದರೆ ತಾಯಿ ಇದೆಲ್ಲವನ್ನು ಕಂಡು ಒಳಗಡೆನೇ ಆ ವೇದನೆಯನ್ನು ಅನುಭವಿಸಿ ಅದನ್ನು ದೊಡ್ಡದಾಗಿ ನೆನೆಸಿ ಚಿಂತೆ ಮಾಡುತ್ತಾ ಇರಲಿಲ್ಲ. ಅವನ ಉನ್ನತ ಶಿಕ್ಷಣಕ್ಕಾಗಿ ಬೇಕಾದಂಥ ಎಲ್ಲ ಸಹಾಯವನ್ನು ಓ ಸ್ತೋತ್ರ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾ ಅವನಿಗೆ ಒದಗಿಸಿಕೊಟ್ಟಳು. ದೇವರು ಅವನ ಅಂತರಂಗದಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭಿಸಿದರು. ಒಂದು ದಿನ ತಾಯಿ ಇಲ್ಲದೆ ಇರುವಾಗ ಅವನು ಒಂದು ಪೆಟ್ಟಿಗೆಯನ್ನು ತೆರೆದು ನೋಡುತ್ತಿರುವಂಥ ಸಂದರ್ಭದಲ್ಲಿ ಒಂದು ಚೀಟಿ ಅವನಿಗೆ ದೊರಕಿತು. ಆ ಚೀಟಿಯಲ್ಲಿದ್ದಂಥ ಸಂದೇಶ ಅವನನ್ನು ಆಶ್ಚರ್ಯಪಡಿಸ್ತು. ಏನಂತ ಹೇಳಿದ್ರೆ, ಅವನ ತಾಯಿ ತನ್ನ ಒಂದು ಕಣ್ಣನ್ನು ಈ ಮಗನಿಗೆ ದಾನವಾಗಿ ಕೊಟ್ಟಿದ್ದಳು. ಚಿಕ್ಕ ವಯಸ್ಸಿನಲ್ಲಿ ಇವನ ಕಣ್ಣಿಗೆ ಯಾವುದೋ ಒಂದು ರೀತಿಯ ತೊಂದರೆ ಉಂಟಾದಾಗ ಮಗನಿಗೆ ತೊಂದರೆ ಆಗಬಾರದೆಂಬುದಾಗಿ ಆ ಕಣ್ಣನ್ನು ಸ್ವಂತ ಮಗನಿಗೆ ಕೊಟ್ಟಿದ್ದಳು. ಆ ಚೀಟಿ ಅದರೊಳಗಿತ್ತು. ಅದನ್ನು ನೋಡಿದಾಗ ಮಗನಿಗೆ ಆಶ್ಚರ್ಯ, ಅವನ ಕಣ್ಗಳಲ್ಲಿ ನೀರು ಬರಲಿಕ್ಕೆ ಓ ಸ್ತೋತ್ರ ಆರಂಭವಾಯಿತು. ನನ್ನ ತಾಯಿ, ಸುಂದರವಾಗಿದ್ದಂಥ ತಾಯಿ ನನಗೋಸ್ಕರವಾಗಿ ತನ್ನ ಅಮೂಲ್ಯವಾದ ಕಣ್ಣನ್ನೇ ನನಗೆ ಕೊಟ್ಟಳಲೆಂಬುದಾಗಿ ಅವತ್ತು ಇಷ್ಟು ದಿವಸ ತಾಯಿಗೆ ಕೊಟ್ಟಂಥ ತೊಂದರೆಯನ್ನು ನೆನಪು ಮಾಡಿಕೊಂಡು ದೇವರ ಬಳಿಯಲ್ಲೇ ಕ್ಷಮಾ ಯಾಚಿಸಿದ. ಅದು ಮಾತ್ರವಲ್ಲ, ಆ ದಿನದಿಂದ ತಾಯಿಯನ್ನು ಬಹಳವಾಗಿ ಪ್ರೀತಿಸಿ ತಾಯಿಗೆ ಒಬ್ಬ ವಿಶೇಷ ಒಳ್ಳೆ ಮುದ್ದು ಮಗನಾಗಿ ನಡೆದುಕೊಂಡ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ತಂದೆ ತಾಯಿಗಳು ಎಷ್ಟೋ ತ್ಯಾಗ ಮಾಡಿದಾರಲ್ವ. ಅವರು ನಮಗೋಸ್ಕರವಾಗಿ ಕೆಲವು ಸಾರಿ ಊಟವನ್ನೇ ಮಾಡಿರೋದಿಲ್ಲ. ನಮಗೋಸ್ಕರವಾಗಿ ಎಷ್ಟೋ ತ್ಯಾಗ ಮಾಡಿರೋ ತಾಯಿ ನಿಮ್ಮನ್ನು ಗರ್ಭದಲ್ಲಿ ಹೊತ್ತುಕೊಂಡು ಓ ಸ್ತೋತ್ರ ಸಲಹಿದಂಥ ನಿನ್ನ ಬಾಲ್ಯದ ದಿನಗಳು, ನಿನಗೆ ಆರೋಗ್ಯ ಸರಿಯಿಲ್ಲದೆ ಇರುವಾಗ, ಬಲಹೀನವಾದಂಥ ಸಂದರ್ಭದಲ್ಲಿ ಎಷ್ಟೋ ಸಮಯದಲ್ಲಿ ತನ್ನ ಸುಖವನ್ನು, ನಿದ್ರೆಯನ್ನು, ಎಲ್ಲವನ್ನ ಓ ಸ್ತೋತ್ರ ಕಳೆದುಕೊಂಡು ನನ್ನ ಮಗ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕೆಂಬುದಾಗಿ ಎಷ್ಟೋ ತಂದೆ ತಾಯಿಗಳು ಕಷ್ಟಪಟ್ಟಿರುತ್ತಾರೆ. ಪ್ರೀತಿಯುಳ್ಳ ದೇವಜನರೇ, ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸ್ರಿ, ನಿಮ್ಮ ತಂದೆ ತಾಯಿಗಳನ್ನು ಗೌರವಿಸ್ರಿ. ಅನೇಕ ಸಾರಿ ಏನು ಮಾಡ್ತೇವೆ, ತಂದೆ ತಾಯಿಗಳನ್ನ ಕಳ್ಕೊಂಡ ಮೇಲೆ ಅಯ್ಯೋ ಅಮ್ಮ ಅಪ್ಪ ಅಂಥೇಳಿ ಅವಾಗ ಹಾರ ಹಾಕ್ಲಿಕ್ಕೆ ಹೋಗಬೇಡ್ರಿ. ಇರುವಾಗಲೇ ತಂದೆ ತಾಯಿಗೆ ಹಾರ ಹಾಕ್ರಿ, ಇರುವಾಗಲೇ ತಂದೆ ತಾಯಿಯನ್ನು ಪ್ರೀತಿಸ್ರಿ, ಇರುವಾಗಲೇ ಅವ್ರಿಗೆ ಏನೆಲ್ಲ ಮಾಡಲಿಕ್ಕಾಗ್ತದೋ ಅದನ್ನು ಮಾಡಿರಿ. ನಿಶ್ಚಯವಾಗಿ ನೀವು ಹೆತ್ತವರನ್ನು, ನಿಮ್ಮ ತಂದೆ ತಾಯಿಗಳನ್ನು ಘನಪಡಿಸುವಾಗ ನಿಮ್ಮ ಜೀವಿತದಲ್ಲಿ ದೈವಿಕ ಆಶೀರ್ವಾದ ಉಂಟಾಗ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ಈ ದಿನ ನಾವು ನಿನ್ನ ವಚನವನ್ನು ಧ್ಯಾನಿಸಿದ ಹಾಗೆ ತಂದೆ ತಾಯಿಗಳನ್ನು ಘನಪಡಿಸಿರಿ ಎಂಬುದಾಗಿ ಹೇಳಿದ್ದೀರಾ, ಸನ್ಮಾನಿಸಿರಿ ಎಂಬುದಾಗಿ ಹೇಳಿದ್ದೀರಾ. ಹೌದು ಸ್ವಾಮಿ, ನಾವು ಎಷ್ಟು ಉನ್ನತ ಸ್ಥಿತಿಗೆ ಹೋದರೂ, ಉನ್ನತ ಅನುಭವಕ್ಕೆ ಬಂದರೂ ದೇವರೇ, ತಂದೆ ತಾಯಿಗಳನ್ನು ದೇವರೇ ಸ್ತೋತ್ರ ಏಸಪ್ಪ ಕೀಳಾಗಿ ನೋಡದೆ, ಅವರ ಮನಸ್ಸನ್ನು ನೋವು ಪಡಿಸದೆ ಎಲ್ಲ ಸಮಯದಲ್ಲಿ ಅವರಿಗೆ ದೇವರೇ ಸ್ತೋತ್ರಪ್ಪ ಗೌರವ ತರುವಂಥ, ಸನ್ಮಾನಿಸುವಂಥ, ಪ್ರೀತಿಸುವಂಥ ಜೀವಿತವನ್ನು ದಯ ಪಾಲಿಸ್ರಿ. ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ಕೂಡ ಸ್ವಾಮಿ ಎಷ್ಟೋ ತಂದೆ ತಾಯಿಗಳು ನೋವಿನಲ್ಲಿರಬಹುದಪ್ಪ ದೇವರೇ, ಇಂಥ ಪರಿಸ್ಥಿತಿಯಲ್ಲಿ ಇರಬಹುದಪ್ಪ. ಅವರನ್ನು ಸಂತೈಸ್ರಿ, ಅವರ ಮಕ್ಕಳನ್ನು, ಅವರ ಮಕ್ಕಳ ಜೀವಿತವನ್ನು ಬದಲಾಯಿಸ್ರಿ. ಈ ದಿನ ಕೂಡ ಜಯ ಕೊಟ್ಟು ದೇವರೇ ಸ್ತೋತ್ರ, ಕೃಪೆ ಕೊಟ್ಟು ದಯೆ ಕೊಟ್ಟು ನಮ್ಮನ್ನು ನಡೆಸ್ರಿ, ಅದ್ಭುತ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ತಂದೆ ತಾಯಿಗಳನ್ನು ಗೌರವಿಸೋಣ, ತಂದೆ ತಾಯಿಗಳನ್ನು ಸನ್ಮಾನಿಸೋಣ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.